ಅವರಿಗೆ ಒಬ್ಬ ಸ್ನೇಹಿತನಿದ್ದಾನೆ, ಬಾಯ್ ಫ್ರೆಂಡ್ ಇದ್ದಾನೆ ಅನ್ನೋದು ನಿಮ್ಮ ಗಮನಕ್ಕೂ ಬಂದಿರುತ್ತೆ. ಅವ್ರನ್ನೂ ಕೂಡ ಜೈಲಿಗೆ ಕಳಿಸಲಾಗಿತ್ತು. ಈಗ ಅವ್ರು ಹೊರಗಡೆ ಬಂದಿದ್ದಾರೆ. ಆ ವಿಚಾರ ನಿಮ್ಗೆ ಗೊತ್ತಿತ್ತಾ?
ಆ ವಿಚಾರ ನನಗೆ ಗೊತ್ತಿಲ್ಲ ಅವಳು ಜೈಲಿಗೆ ಹೋಗಿದ್ದು. ನನಗೆ ನ್ಯೂಸಲ್ಲಿ ನೋಡಿದ್ಮೇಲೆ ಮಗುಗೆ ಈ ಥರ ಹಿಂಸೆ ಆಗಿದ ತಕ್ಷಣ ನಾನು ಬಂದಿದ್ದೀನಿ. 7-8 ಸರಿ ನಾನು ಅಲ್ಲಿ ಹೋಗಿದ್ದೀನಿ. ಅವರು ನನಗೆ ಮಗು ತೋರಿಸ್ತಾ ಇಲ್ಲ, ಮಗು ಮುಟ್ಟಕ್ಕೂ ಕೊಡ್ತಾಯಿಲ್ಲ ನನ್ನ ಮಗನ್ನ. ನಾನು ಕೇಳ್ಕೊತಿರೋದಷ್ಟೇ, ನನ್ನ ಮಗನ ನನಗೆ ಕೊಟ್ಬಿಡಿ, ನಾನು ನೋಡ್ಕೋತೀನಿ. ನಮ್ಮದು ಫ್ಯಾಮಿಲಿ ದೊಡ್ಡದೇ ಇದೆ.
ಈಗ ಮಗುಗೆ ಸಮಸ್ಯೆ ಇದೆ ಆರೋಗ್ಯದಲ್ಲಿ, ಅವನಿಗೆ ಫಿಟ್ಸ್ ಇದೆ, ಆಗಾಗ ಅತಿರೇಕವಾಗಿ ಆಡ್ತಾನೆ ಅಂತ ಹೇಳಿದರು ಶಾರನ್.
ಚಾನ್ಸೇ ಇಲ್ಲ ಸರ್, ನಾನು ಇದನ್ನು ಒಪ್ಕೋದಿಲ್ಲ. ನನ್ನ ಮಗ ಚೆನ್ನಾಗಿ ಆರೋಗ್ಯವಾಗಿದ್ದ ನಾನಿದ್ದಾಗ. ಇಲ್ಲಿ ನೋಡಿ ಫೋಟೋಸ್ ನಾನು ತೋರಿಸ್ತೀನಿ. ನನ್ನ ಜೊತೆಗಿದ್ದಾಗ ನನ್ನ ಮಗ ಹೆಂಗಿದ್ದ ಅಂತೇಳಿ ನಾನು ತೋರಿಸ್ತೀನಿ. ಇಲ್ಲಿ ನೋಡಿ, ನನ್ನ ಮಗ ನನ್ನ ಜೊತೆಗಿದ್ದಾಗ ಹಿಂಗಿದ್ದ. ಇಲ್ಲಿ ನೋಡಿ,
ಹಾಗೆ ತೋರಿಸಿ, ಅದನ್ನು ತೋರಿಸಿ, ಹಾಗೆ ಇಟ್ಕೊಳ್ಳಿ, ಹಂಗೆ ಇಟ್ಕೊಳ್ಳಿ, ಎಲ್ಲ ಆಮೇಲೆ.
ನನ್ನ ಮಗ ನನ್ನ ಜೊತೆಗಿದ್ದಾಗ ನಾನು ಅವ್ನಿಗೆ ಹಾಸ್ಪಿಟ್ಲಿಂದ ಹಿಡ್ಕೊಂಡು ಸರ್ಲಕ್ವರೆಗೂ ಅವನದು ಯಾವುದಾದ್ರು ಅವನಿಗೆ ಬೇಕು ಅಂಥೇಳಿ ನನ್ನ ಡಾಕ್ಟ್ರು ಇದ್ದಾರೆ ನಮ್ಮದು ಹುಬ್ಳಿಯಲ್ಲಿ, ದೇಶ ಡಾಕ್ಟ್ರು ಅಂತೇಳಿ, ಅವ್ರ ಹತ್ರ ಕರ್ಕೊಂಡೋಗಿ ಅವ್ನಿಗೆ ಈ ಥರ ಇದೆ ನೋಡಿ, ಈ ಥರ ತಾಯಿ ಕರ್ಲು ಕಟ್ಟಾದಾಗ ಈ ಥರ ಪ್ರಾಬ್ಲಮ್ ಇತ್ತು. ಅದನ್ನೆಲ್ಲ ನಾನು ಹುಬ್ಳಿ ಕರ್ಕೊಂಡೋಗಿ ಇಲ್ಲಿ ಹಾಸ್ಪಿಟ್ಲಲ್ಲಿ ವಾಸಿ ಆಗಲಿಲ್ಲ, ಅವ್ನು ದಪ್ಪ ಆಗಲಿಲ್ಲ. ಸೊ ಆ ಕಾರಣಕ್ಕೆ ನಾನು ಹುಬ್ಳಿಗೆಲ್ಲ ಕರ್ಕೊಂಡೋಗಿ ನಮ್ಮೂರಿಗೆ ನಮ್ಮ ಡಾಕ್ಟ್ರಿಗೆ, ಫ್ಯಾಮಿಲಿ ಡಾಕ್ಟ್ರಿಗೆ ತೋರಿಸಿ ಅವನಿಗೆ ನಾನು ಈ ಮಟ್ಟಕ್ಕೆ ತೊಗೊಂಬಂದಿದ್ದೆ.
ಈಗ ಮತ್ತೊಂದು ಪ್ರಶ್ನೆ ಬರೋದೇನೆಂದ್ರೆ, ಅರುಣ್, ನೀವು ಕಾನೂನಾತ್ಮಕವಾಗಿ ಇಷ್ಟಪಟ್ಟು ಮದುವೆ ಆಗಿದ್ದೀರಿ ಅನ್ನೋದಾದ್ರೆ, ಮದುವೆ ಆಗಿರೋ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟು, ಮದುವೆ ಆಮಂತ್ರಣ ಎಲ್ಲ ಇದೆಯಾ?
ಹಾಂ ಇದೆ ಸರ್, ನನ್ನ ಹತ್ರ ಇದೆ ಸರ್, ಅವ್ರು ಎಲ್ಲ ಪ್ರೂಫ್ ಇದೆ ಸರ್. ಕೊಡಿ ಸರ್, ನನ್ನ ಹತ್ರ ಎಲ್ಲ ಇದೆ ನೋಡಿ. ಮ್ಯಾರೇಜ್ ಸರ್ಟಿಫಿಕೇಟ್ ಇದೆ ನನ್ನ ಹತ್ರ, ಪಾಪುನ ಬರ್ತ್ ಸರ್ಟಿಫಿಕೇಟ್, ಪಾಪುಂದು ಬರ್ತ್ ಸರ್ಟಿಫಿಕೇಟ್ ಇದೆ ನನ್ನ ಹತ್ರ.
ಹಾಗೆ ಎಲ್ಲಿ ಡೆಲಿವರಿ ಆಗಿದೆ?
Vani Vilas hospital sir, care market. ಆಮೇಲೆ ನನ್ನ ಮಗನ ಹೆಸರು ಧ್ರುವ್, ಧ್ರುವ ಅಲ್ಲ ಧ್ರುವ್, ಧ್ರುವ್ ನನ್ನ ಮಗನ ಹೆಸರು.
ಧ್ರುವ, ಧ್ರುವ್.
ಆಮೇಲೆ ನಮ್ಮದು ವೆಡ್ಡಿಂಗ್ ಕಾರ್ಡು
ಎಲ್ಲಿ ಮದುವೆ ಆಗಿದೆ?
ಸರ್. ನಾವು ಮದುವೆ ಆಗಿದ್ದು ನಮ್ಮದು ಊರಲ್ಲಿ.
ನಿಮ್ಮ ಮನೆಯವರೆಲ್ಲ ಬಂದಿದ್ರಾ?
ಇಲ್ಲ ಸರ್, ಆ ಟೈಮಲ್ಲಿ ಎರಡೂ ಕಡೆ ಸಪೋರ್ಟ್ ಇಲ್ಲಾಗಿದ್ದು ನಾನು ಮದುವೆ ಆಗಿದ್ದೀನಿ. ಇದು ನಮ್ಮದು ವೆಡ್ಡಿಂಗ್ ಕಾರ್ಡು. ಇಷ್ಟೆಲ್ಲ ಮಾಡಿ ಮದುವೆ ಆಗಿ 1.5 ವರ್ಷ, 2 ವರ್ಷ, 1.5 ವರ್ಷವರೆಗೂ 2 ವರ್ಷವರೆಗೂ ಚೆನ್ನಾಗೇ ಇದ್ದವಳು. ಲಾಸ್ಟ್ಗೆ ಮತ್ತೆ ಹಳೆ ಬಾಯ್ ಫ್ರೆಂಡ್ ಸಿಕ್ಕ ಅಂತ ಹೇಳ್ಬಿಟ್ಟು ಈ ಥರ ನನಗೆ ಮೋಸ ಮಾಡಿ ನನ್ನ ಮಗನಿಗೆ ಚಿತ್ರಹಿಂಸೆ ಕೊಟ್ಟಿದ್ದಾಳೆ. ಅವಳು ಹೊರಗಡೆ ಬಂದಿದ್ದು ನನಗೆ ಇಷ್ಟ ಇಲ್ಲ ಸರ್. ಅವರಿಬ್ಬರು ಒಳಗಡೆ ಇದ್ರನ ನನಗೆ ಒಂದು ನೆಮ್ಮದಿ. ನನ್ನ ಮಗನೂ ನಾನು ಚೆನ್ನಾಗಿ ನೋಡ್ಕೋತೀನಿ, ನಾವು ಸಾಕೋತೀವಿ ಸರ್.
ಈಗ ಮಗನನ್ನ ನಿಮ್ಮ ವಶಕ್ಕೆ ಕೊಡಬೇಕು ಅಂತ ನೀವೇನಾದರೂ ಪ್ರಯತ್ನ ಮಾಡ್ತಾ ಇರಾ?
ನನಗೆ ಹೌದು ಸರ್, ನಾನು ಅವ್ರಿಗೆ ನಾನು CWC ಅವ್ರಿಗೆ ನಾನು ಕಂಪ್ಲೇಂಟು ಕೊಟ್ಟಿದ್ದೀನಿ, ಮಗು ನಮಗೆ ಬೇಕು ಅಂತೇಳಿ. ಅವರು ನನಗೆ ಅಷ್ಟು ಇದು ಮಾಡ್ತಲ್ಲ ಸಪೋರ್ಟ್. ಅವರು ನನ್ನ ಹತ್ರ ಮಾತಾಡೋ ಪೇಷನ್ಸು ಅವ್ರ ಹತ್ರ ಇಲ್ಲ. ಅವರು ನಾನು ಏನೋ ಹೇಳೋಕ್ಕೋದ್ರು ಏ ಇರಪ್ಪ ಇರಪ್ಪ ಅಂತ ಹೇಳ್ಬಿಟ್ಟು ನನ್ನ ಹೊರಗಡೆ ಹಾಕ್ತಾರೆ ಹೊರತು ಜಾಸ್ತಿ ಏನೋ ಮಾತಾಡೋಕೆ ಹೋದರೆ ಪೊಲೀಸ್ ಕರೆಸ್ಬಿಟ್ಟು ನಿನ್ನ ಹೊರಗಡೆ ಕಳಿಸ್ತೀನಿ ಅಂತ ಹೇಳ್ತಿದ್ದಾರೆ ಸರ್. ನಮ್ಮ ಮಗುನ ತೋರ್ಸೋಕೆ ಅಲ್ಲ, ಅವರು ಕೊಡ್ತಾಯಿಲ್ಲ ನನಗೆ.
ಅರುಣ್, ಈಗ ನಾನು
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. latest ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.